ಪಾರ್ಲಿಮೆಂಟಿನಲ್ಲಿ ಕಾರ್ಯಕಲಾಪವನ್ನು ವ್ಯವಸ್ಥಿತವಾಗಿ ನಡೆಸಬೇಕಾದಂತಹ ಪ್ರತಿಪಕ್ಷ ನಾಯಕರ ನೇತೃತ್ವದ ತಂಡ, ಅಂದ್ರೆ ರಾಹುಲ್ ಗಾಂಧಿ ಅವರ ತಂಡ, ಇಲ್ಲಿ ಸದನದ ಸದನದಲ್ಲಿ ವಿವಾದಗಳನ್ನ ಕಾರಣ ಇಲ್ಲದೆ ಗಲಾಟೆಗಳನ್ನ ಮಾಡಿ ಕಲಾಪ ನಡೆದೇ ಇರುವಂತಹ ವ್ಯವಸ್ಥೆಯನ್ನು ನಿರ್ಮಾಣ ನಿರ್ಮಾಣ ಮಾಡಿ ಈಗ ಚುನಾವಣೆ ಆಯೋಗದ ವಿರುದ್ಧ ಕರ್ನಾಟಕದ ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಮಾಡುವಂತ ಮಾತುಗಳನ್ನು ಆಡ್ತಾ ಇದ್ದಾರೆ. ದುರದೃಷ್ಟಕ್ಕೆ ಕರ್ನಾಟಕದ ಸರ್ಕಾರ ಮತ್ತು ಅಲ್ಲಿರುವಂತಹ ತಂಡ ಅವರಿಗೆ ಬೆಂಬಲ ಕೊಡ್ತಾ ಇದೆ. ಒಟ್ಟು ಯೋಚನೆ ಪ್ರಕಾರ ಚುನಾವಣಾ ಆಯೋಗ ಅನ್ನುವುದು ಒಂದು ಶಾಸನಬದ್ಧವಾದಂತಹ ಒಂದು ಸ್ವಾಯತ್ತ ಸಂಸ್ಥೆ, ಒಂದು ಸ್ವತಂತ್ರವಾದಂತಹ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಏನಾದ್ರೂ ನಾವು ಲೋಪದೋಷಗಳನ್ನ ಕಂಡ್ರೆ, ಉದಾಹರಣೆಗೆ ಯಾವುದೇ ಚುನಾವಣಾ ಆಯೋಗಗಳು ಒಂದು ಚುನಾವಣೆ ಮಾಡುವ ಮುಂಚೆ ಎಲ್ಲ ರಾಜಕೀಯ ಪಕ್ಷಗಳ ಮೀಟಿಂಗ್ ಅನ್ನು ಕರೀತವೆ. ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ, ರಾಜ್ಯ ಚುನಾವಣಾ ಆಯೋಗದ ಮಟ್ಟದಲ್ಲಿ ಚುನಾವಣೆಯ ಪೂರ್ವಭಾವಿ ಸಭೆಗಳಾಗುತ್ತೆ. ಅಲ್ಲಿರುವಂತಹ ಲೋಪದೋಷಗಳು, ಸಲಹೆ ಸೂಚನೆಗಳನ್ನ ಕೇಳಲಾಗುತ್ತೆ. ಯಾವುದಾದ್ರೂ ರೂಪದಲ್ಲಿ ಮತದಾರರ ಸೇರ್ಪಡೆ ಮತ್ತು ಅದನ್ನು ಡಿಲೀಟ್ ಮಾಡೋದ್ರ ಬಗ್ಗೆಯೂ ರಾಜಕೀಯ ಪಕ್ಷಗಳು ಸಲಹೆ ಕೇಳ್ತಾರೆ. ಆ ಎಲ್ಲ ಸಂದರ್ಭದಲ್ಲಿ ಸುಮ್ಮನಿದ್ದು ಈಗ ಚುನಾವಣಾ ಆಯೋಗದ ವಿರುದ್ಧ ಪ್ರತಿಭಟನೆ ಮಾಡುವಂತ ಒಂದು ಕೆಲಸಕ್ಕೆ ರಾಹುಲ್ ಗಾಂಧಿ ಅವರು ಮತ್ತು ಕಾಂಗ್ರೆಸ್ ಪಕ್ಷ ಇಳಿದ್ರಿಂದಾಗಿ ಸಂವಿಧಾನಬದ್ಧವಾದಂತಹ ಒಂದು ಸಂಸ್ಥೆಗೆ ಎಲ್ಲೋ ಒಂದು ರೀತಿಯ ಅದರ ಹಕ್ಕಿಗೆ ಮತ್ತು ಅದರ ಕರ್ತವ್ಯ ಪಾಲನೆಗೆ ಧಕ್ಕೆಯಾಗಿದೆ ಅನ್ನುವಂತ ಭಾವನೆಗಳು ವ್ಯಾಪಕ ಇದೆ. ಒಂದು ವೇಳೆ ಚುನಾವಣಾ ಆಯೋಗದ ಮೇಲೆ ಏನಾದರೂ ತಕರಾರಿದ್ರೆ ಅದನ್ನ ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಬಹುದು, ಹೈಕೋರ್ಟ್ ಅಲ್ಲೂ ಪ್ರಶ್ನೆ ಮಾಡಬಹುದು, ಸುಪ್ರೀಂ ಕೋರ್ಟ್ ಅಲ್ಲೂ ಪ್ರಶ್ನೆ ಮಾಡಬಹುದು. ಇವತ್ತು ಚುನಾವಣಾ ಆಯೋಗದಂತ ಒಂದು ಸ್ವಾಯತ್ತ ಸಂಸ್ಥೆಯ ಬಗ್ಗೆ ಸಾರ್ವತ್ರಿಕವಾಗಿ ಪ್ರತಿಭಟನೆ ಮಾಡುವಂತ ಮಟ್ಟಕ್ಕೆ ಕೇಳಿದ್ರೆ ನಾಳೆ ನ್ಯಾಯಾಂಗದ ಬಗ್ಗೆ ಕೂಡ ಇದೇ ಚೌಕಟ್ಟಿನಲ್ಲಿ ಅವರು ಇಳಿತಾರೆ ಏನೋ ಅನ್ನುವಂತ ಆತಂಕ ಜನಸಾಮಾನ್ಯರಲ್ಲಿದೆ. ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾದವರಿಗೆ ಒಂದು ರೀತಿ ಮುಜುಗರ ತರುವಂತ ಕೆಲಸಗಳನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ ಅಂತ ಹೇಳಿ ವ್ಯಾಪಕವಾದಂತ ಚರ್ಚೆ ಆಗ್ತಾ ಇದೆ. ದೇಶದ ಚುನಾವಣಾ ವ್ಯವಸ್ಥೆಯ ಬಗ್ಗೆ ಅಪವಾದ ಮಾಡುವುದರ ಮೂಲಕ ಪ್ರಪಂಚದಾದ್ಯಂತ ಭಾರತದ ಪ್ರಜಾತಂತ್ರ ವ್ಯವಸ್ಥೆಗೆಲ್ಲ ಧಕ್ಕೆ ಆಗ್ತಾ ಇದೆ ಅನ್ನುವಂತ ಹುಯಿಲೆಬ್ಬಿಸಲಿಕ್ಕೆ ರಾಹುಲ್ ಗಾಂಧಿ ಅವರ ತಂಡ ಎಲ್ಲೋ ಪ್ರಯತ್ನ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಈ ಘಟನೆಯನ್ನ ನಾವೆಲ್ಲರೂ ಖಂಡಿಸ್ತೇವೆ. ಮತ್ತು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಹುಲ್ ಗಾಂಧಿ ಅವರ ಮತ್ತು ಅವರೆಲ್ಲ ಇಡೀ ತಂಡಕ್ಕೆ ಆಗ್ರಹಪಡಿಸೋದೇನೆಂದ್ರೆ, ಏನೇ ಸಮಸ್ಯೆಗಳಿದ್ರೆ ಅದನ್ನ ಎಲ್ಲಿಯಾದ್ರೂ ಚುನಾವಣಾ ಆಯೋಗದ ಬಗ್ಗೆ ನಿಮ್ಗೆ ಚರ್ಚೆ ಮಾಡ್ಬೇಕಂತಿದ್ರೆ ನ್ಯಾಯಾಂಗದಲ್ಲಿ ನೀವು ಚರ್ಚೆ ಮಾಡಬಹುದು, ಕೋರ್ಟ್ನಲ್ಲಿ ದಾವೆ ಹೂಡಬಹುದು, ಅದರ ಬಗ್ಗೆ ಸಮಜಾಯಿಷಿ ಕೇಳಬಹುದು, ಇದನ್ನೆಲ್ಲ ಮಾಡಬಹುದು. ಅದನ್ನ ಬಿಟ್ಟು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಡಿ ಅತ್ಯಂತ ಉಚ್ಚವಾಗಿರುವಂತಹ ಸ್ವಾಯತ್ತ ಸಂಸ್ಥೆ ಆಗಿರುವಂತಹ ಚುನಾವಣಾ ಆಯೋಗದ ಬಗ್ಗೆ ಬೀದಿಯಲ್ಲಿ ಮಾತಾಡೋದ್ರ ಮೂಲಕ ಆ ಪಾವಿತ್ರ್ಯಕ್ಕೆ ಧಕ್ಕೆ ತರುವಂತಹ ಕೆಲಸಗಳು ನಿಮ್ಗೆ ಶೋಭೆ ಅಲ್ಲ ಅನ್ನುವಂಥ ಮಾತು.